ಇವತ್ತು ಇಡೀ ಕರ್ನಾಟಕ ಜನರು ಕಳೆದ 3 ತಿಂಗಳಿಂದ ಈ ಭಗೀರಥ ಸಿನಿಮಾ ಯಾವತ್ತು ಬರುತ್ತೆ, ಯಾವತ್ತು ಬರುತ್ತೆ, ಯಾವತ್ತು ಬರುತ್ತೆ ಅಂತ ಸಾವಿರಾರು ಕಾಲ್ಗಳು ಬರ್ತಾ ಇತ್ತು ನಮಗೆ ಮೊಬೈಲಲ್ಲಿ. ನಾವು ಬರ್ತಾ ಇದೆ, ಬರ್ತಾ ಇದೆ, ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ವಿ. ಇವತ್ತು ಆ ದಿನ ಬಂದೇ ಬಿಟ್ಟಿದೆ. ಹಾಗಾಗಿ ಇವತ್ತು ಏನು ನಮ್ಮ ಕನ್ನಡಿಗರು, ನಮ್ಮ ವೀಕ್ಷಕರು ಇವತ್ತು ಏನು ನಿರೀಕ್ಷೆ ಮಾಡಿದ್ರು, ಭಗೀರಥ ಪಿಕ್ಚರ್ ಯಾವ ರೀತಿ ಇರ್ಬೋದು, ಏನ್ ಕತೆ ಇರ್ಬೋದು, ಅದರಲ್ಲಿ ಹೀರೋ ಪಾತ್ರ ಏನು, ಹೀರೋಯಿನ್ಗಳ ಪಾತ್ರ ಏನೇನು ಅಂತ ಹೇಳಿ ಅನೇಕ ಪ್ರಶ್ನೆಗಳಿತ್ತು. ಇವತ್ತು ಎಲ್ಲ ವೀಕ್ಷಕರು, ಎಲ್ಲ ಕನ್ನಡಿಗರು, ಫ್ಯಾಮಿಲಿ, ಕುಟುಂಬದ ಎಲ್ಲಾ ಸದಸ್ಯರು ನೋಡಬಹುದಾದಂತ ಕೌಟುಂಬಿಕ ಚಿತ್ರ ನಮ್ಮ ಭಗೀರಥ ಚಿತ್ರ.
ಏ ಹೋಗಿ ಕೊಡ್ರಿ.
ಹಾಗಾಗಿ ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ನಾವು ಯಾರು ಹೀರೋ ಇರ್ಬೋದು, ಹೀರೋಯಿನ್ಸ್ ಇರ್ಬೋದು, ನಿರ್ಮಾಪಕರಿರ್ಬೋದು, ನಿರ್ದೇಶಕರಿರ್ಬೋದು, ಎಲ್ರಿಗೂ ಕೂಡ ಬಹಳ ಸಂತೋಷ ಆಗಿದೆ. ಏಕೆಂದ್ರೆ ಎಲ್ಲ ಕಡೆಯಿಂದನೂ ಕೂಡ ನಮಗೆ ಕರ್ನಾಟಕದ ಮೂಲೆ ಮೂಲೆಗಳಿಂದನೂ ಕೂಡ ಫೋನ್ ಬರ್ತಾ ಇದೆ, ಕರೆ ಬರ್ತಾ ಇದೆ. ನಿಮ್ಮ ಸಿನಿಮಾಗೆ ನಾವು ಹೋಗ್ತೀವಿ, ಥಿಯೇಟರ್ಗೆ ಹೋಗ್ತಾ ಇದೀವಿ, ಇವತ್ತು ಒಳ್ಳೇದಾಗ್ಲಿ ಅಂತ ಹೇಳಿ ಎಲ್ಲ ಶುಭ ಕೋರ್ತಾ ಇದ್ದಾರೆ. ಬೆಳಗ್ಗೆಯಿಂದ ತುಂಬಾ ಶುಭ ಕೋರದೆ ಆಗ್ತಾ ಇದೆ. ಹಾಗಾಗಿ ನಮ್ಮ ನಿರ್ದೇಶಕರು ರಾಮ್ ಜನಾರ್ದನ್ ಬಹಳ ಅದ್ಭುತವಾದಂತ ಕತೆ,
ಸ್ವಲ್ಪ ಸ್ವಲ್ಪ ಬನ್ನಿ.
ವಿಭಿನ್ನವಾದಂತ ಕತೆ, ಅದ್ಭುತವಾದ ಇದು ಫ್ಯಾಮಿಲಿ ಕಮ್ ಆಕ್ಷನ್ ಸಿನಿಮಾ ಆಗಿರೋ ದೃಷ್ಟಿಯಿಂದ ಇವತ್ತು ವೀಕ್ಷಕರು, ಅದರಲ್ಲೂ ಕಾಲೇಜಿನ ಯುವಕರು ಯುವತಿಯರಂತೂ ಖಂಡಿತ ಈ ಪಿಕ್ಚರ್ನ ಮೆಚ್ಚುತ್ತಾರೆ, ನೋಡ್ತಾರೆ, ನಮ್ಗೆಲ್ಲ ಆಶೀರ್ವಾದ ಮಾಡ್ತಾರೆ ಅನ್ನುವಂತ ಒಂದು ಆತ್ಮವಿಶ್ವಾಸ ನಮ್ಮ ಇಡೀ ಭಗೀರಥ ತಂಡಕ್ಕಿದೆ.
ಇರಿ ಅವ್ರು ಮುಂದೆ.
ನಮ್ಮ ಏನು ಸಾಯಿ ರಮೇಶ್ ನಿರ್ಮಾಣದಲ್ಲಿ ಇದು ಚಿತ್ರ ನಿರ್ಮಾಣ ಆಗಿದೆ. ನಿರ್ಮಾಪಕರು ಕೆ ರಮೇಶ್ ಭೈರಪ್ಪ ಅವರು ಮತ್ತು ಚೇತನ್ ರಮೇಶ್ ಅವರು ಬಹಳ ಕಷ್ಟಪಟ್ಟು ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ನಾವು ಏನು ಒಂದು ರಾಜ್ಕುಮಾರ್ ಕುಟುಂಬದವರು ಇದ್ದಾರೆ, ಚಿನ್ನೇಗೌಡರು ಇರ್ಬೋದು, ಗೋವಿಂದರಾಜ್ ಇರ್ಬೋದು, ಶ್ರೀನಿವಾಸ್ ಇರ್ಬೋದು ಮತ್ತು ಲಕ್ಷ್ಮಕ ಎಲ್ಲರೂ ಕೂಡ ಬಂದು ನಮ್ಮ ಆಡಿಯೋ ರಿಲೀಸ್ ದಿವಸ ಬಂದು ಆಶೀರ್ವಾದ ಮಾಡೋಗಿದ್ದಾರೆ. ಅವರೆಲ್ಲರೂ ಚಿತ್ರ ನೋಡಿದ್ದಾರೆ, ಬಹಳ ಸಂತೋಷ ಪಟ್ಟಿದ್ದಾರೆ, ಇಷ್ಟಪಟ್ಟಿದ್ದಾರೆ. ದೊಡ್ಡ ಮನೆಯವರು, ರಾಜ್ಕುಮಾರ್ ಮನೆಯವರು, ನಮ್ಗೆ ಅವ್ರ ಆಶೀರ್ವಾದ ಸಿಕ್ಕಿದೆ. ಇಡೀ ಕರ್ನಾಟಕ ಜನತೆಯ ಆಶೀರ್ವಾದ ಇವತ್ತಿಂದ ನಮಗೆ ಸಿಕ್ಕೇ ಸಿಗತ್ತೆ ಅನ್ನುವಂತ ಒಂದು ಆತ್ಮವಿಶ್ವಾಸ ಇದೆ ಸರ್.
ಸರ್, ಎಷ್ಟು ಥಿಯೇಟ್ರ್ ರಿಲೀಸ್ ಮಾಡಿದ್ದೀರಾ ಈ ಸಿನಿಮಾ?
ಸರ್, ಟೋಟಲ್ ಎಷ್ಟು ಥಿಯೇಟರ್ ರಿಲೀಸ್ ಮಾಡಿ? ಸ್ವಲ್ಪ ಮೇಲೆ.
ಸರ್, 100 ಥಿಯೇಟರ್ ಮೇಲೆ ಇದು ಬಿಡುಗಡೆ ಮಾಡಿದ್ದೀವಿ ಸರ್.
ಮಲ್ಟಿಪ್ಲೆಕ್ಸಲ್ಲಿ ಎಷ್ಟು ಥಿಯೇಟ್ರ್ ಇದು ಸಿಕ್ಕಿದೆ ಸರ್ ನಿಮಗೆ?
ಸರ್, ಅದು ಟೋಟಲಿ ಕರ್ನಾಟಕದಲ್ಲಿ ಒಂದು 65ರಿಂದ 70 ಇದೆ. ಅದರಲ್ಲಿ ಹೆಚ್ಚು ಕಡಿಮೆ ನಮಗೆ ಒಂದು 40% ಸಿಕ್ಕಿದೆ ಸರ್.
ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಾ ತಮ್ಮ ಸಿನಿಮಾ ಏನಕ್ಕೋಸ್ಕರ ನೋಡಬೇಕು? ಯೂತ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಏನಕ್ಕೋಸ್ಕರ ನೋಡಬೇಕು ನಿಮ್ಮ ಸಿನಿಮಾ?
ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಮಾತಾಡ್ಕೊಳ್ತಾ ಇರೋದು, ದೊಡ್ಡ ದೊಡ್ಡ ಹಿರಿಯರು ಎಲ್ಲರೂ ಇವತ್ತು ಏನು ಒಂದು ಜನರ ಒಂದು ಜೀವನ, ಜನಜೀವನ ಬಹಳ ಒಂದು ಮೊದಲಿನ ತರ ಇಲ್ಲ, ಕೆಟ್ಟದಾಗಿದೆ. ಎಲ್ಲ ಯಾರೂ ಕೂಡ ಜೀವನವನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ, ತುಂಬಾ ಲೇಟಾಗಿ ತಗೊಂಡಿದ್ದಾರೆ, ಹಗುರವಾಗಿ ತಗೊಂಡಿದ್ದಾರೆ. ಹಾಗಾಗಿ ಆ ರೀತಿ ಮಾತುಕತೆಗಳು ಬರ್ತಾ ಇತ್ತು. ಅಂತ ಮಾತಾಡೋರ್ಗೆಲ್ರಿಗೂ ಕೂಡ ಮತ್ತೆ ಮುಂದೆ ನಾನು ಯಾವುದೇ ಒಂದು ಪ್ರಯತ್ನದಲ್ಲಿ ಒಂದ್ಸಲ ಸೋಲ್ಬೋದು, ಎರಡು ಸಲ ಸೋಲ್ಬೋದು, ಮೂರು ಸಲ ಸೋಲ್ಬೋದು, ಪದೇ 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 ಪ್ರಯತ್ನ ಪಟ್ಟರೆ ಗೆದ್ದೇ ಗೆಲ್ತೀವಿ ಅನ್ನುವಂಥ ಒಂದು ಆತ್ಮವಿಶ್ವಾಸವನ್ನ ಇಡೀ ಯುವಕರಿಗೆ, ಯುವತಿಯರಿಗೆ ಮತ್ತು ಜನರಿಗೆ ಕೊಡುವಂತ ಸಂದೇಶ ಪಿಕ್ಚರ್.
ಸರ್, ಟೋಟಲ್ ಎಷ್ಟು ಶೋ ಇದೆ ಸರ್ ಎಲ್ಲ ಥಿಯೇಟ್ರಲ್ಲಿ?
ಹಾಗಾಗಿ ಅವ್ರ ಜೀವನದಲ್ಲಿ ಏನೇ ಒಂದು ಗುರಿ ಇಟ್ಕೊಂಡಿದ್ರೆ ಸಾಧಿಸಬಹುದು. ಈ ಸಿನಿಮಾ ನೋಡಿದವರು ಖಂಡಿತವಾಗಿಯೂ ಆ ಒಂದು ಕಥಾನಾಯಕನ ಕಥೆಯಲ್ಲಿ ಇರುವಂತಹ ಒಂದೇನು ಹಠಾಚಲ ಇದೆ, ಸತತವಾಗಿ ಪ್ರಯತ್ನ ಮಾಡುವಂತ ಒಂದು ಕೆಲಸದ ಗುರಿ ಮುಟ್ಟುವಂತ ಇದೆಯಲ್ಲ, ಅದನ್ನ ನೋಡ್ಲೇಬೇಕು. ಅದೇ ಮುಖ್ಯವಾದಂತ ಸಂದೇಶ ನಮ್ಮ ಭಗೀರಥ ಪಿಕ್ಚರ್ ಇದೆ
ಸರ್, ಟೋಟಲ್ ಎಷ್ಟು ಶೋ ಇದೆ ಸರ್ ಥಿಯೇಟರ್ಸ್ಗೆ? ಎಷ್ಟು ಶೋ ಕೊಟ್ಟಿದೆ ಎಲ್ಲ ಥಿಯೇಟರ್ ಎಷ್ಟು ಶೋ ಇದೆ?
ಸರ್. ಎಲ್ಲ ಕಡೆ 4 ಶೋ ಕೊಟ್ಟಿದ್ದಾರೆ, ಕೆಲವು ಕಡೆ 2 ಶೋ ಕೊಟ್ಟಿದ್ದಾರೆ. ಅವೈಲಬಿಲಿಟಿ ಮೇಲೆ ಇವತ್ತು ತುಂಬಾ ಚಿತ್ರಗಳು ಬಿಡುಗಡೆ ಆಗ್ತಾ ಇದೆ ಅಂತ ನಾನು ಕೂಡ ಕೇಳಿದ್ದೀನಿ. ಹಾಗಾಗಿ ನಮ್ಮ ನಿರ್ದೇಶಕರು ಮತ್ತು ಇವರು ನಮ್ಮ ರೂಪಶ್ರೀ ಅವರು, ಇವರು ಕೂಡ ಬಹಳ ಅದ್ಭುತವಾಗಿ ನಟನೆಯನ್ನು ಮಾಡಿದ್ದಾರೆ. ತಾವು ನೋಡಿರ್ಬೋದು, ಮಾವ ಮಾವ ಅನ್ನುವಂಥ ಒಂದು ನೃತ್ಯಕ್ಕೆ ಇವರು ನಿಸರ್ಗ ಅವರು ಬಹಳ ಅದ್ಭುತವಾಗಿ, ಇವರು ಅಮೆರಿಕದಿಂದ ಬಂದಂಥವ್ರು. ಇಲ್ಲಿ ಒಬ್ಬ ಮಣ್ಣಿನ ಮಗನ ಇಷ್ಟಪಡುವಂತ ಒಂದು ಪಾತ್ರ ಇದು.
Thank you sir, thank you, thank you.
ಈ ಸಿನಿಮಾ
ಸರಿ, ಭಗೀರಥ ಅಸಾಧ್ಯವಾದುದನ್ನ ಸಾಧ್ಯವಾಗಿಸುವವನೇ ಭಗೀರಥ. ಇದು ಪ್ರತಿಯೊಬ್ಬರ ಜೀವನದಲ್ಲಿ ಬಂದು ಹೋಗುವಂತ ನೂರಾರು ಘಟನೆಗಳು. ಏನು ಸಾಧನೆ ಮಾಡ್ಬೇಕು, ನಮ್ಮ ಹೀರೋ ಹೇಳಿದಾಗೆ ಯಾರ ಕೈಲಿ ನನ್ನ ಕೈಲಿ ಆಗಲ್ಲಪ್ಪ, ಏನು ಮಾಡೋಕ್ಕಾಗಲ್ಲ ಅನ್ನೋರಿಗೆ ಇದೊಂದು ಮಾರಲ್, ಒಂದು ಎಪಿಕ್ ಅಂತ ಹೇಳ್ಬೋದು. ಆಗಿನ ಅಂದ್ರೆ ಇತಿಹಾಸದ ಭಗೀರಥ ಗಂಗೆನ ಭೂಮಿಗೆ ತಂದ. ಗಂಗೆ ಅಂದ್ರೆ ಹೆಣ್ಣು. ಆ ಹೆಣ್ಣನ್ನ ನಾವು ಗಂಗೆಗೆ ಹೋಲಿಸ್ತೀವಿ. ಅಂದ್ರೆ ಎಲ್ಲಾ ಪಾಪನ ತೊಳೆಯೋದು ಗಂಗೆ. ಆ ಗಂಗೆನ ನಾವು ಈ ಕಲಿಯುಗದಲ್ಲಿ ಹೆಂಗ್ ಕಾಪಾಡ್ಕೋಬೇಕು, ಅವಳನ್ನ ಹೆಂಗೆ ನಾವು ನೋಡ್ಕೋಬೇಕು, ಅವಳು ನೋಡ್ಕೊಂಡ್ರೆ ಯಾವ ತರ ನಾವು ಬದುಕು ಕಟ್ಕೋಬಹುದು ಅನ್ನೋದ್ರ ಮೇಲೆ ಹೋಗುತ್ತೆ. ಆಮೇಲೆ ಇನ್ನೊಂದೇನಂದ್ರೆ ನೀರಿನ ದಾಹ ವಿಚಾರವಾಗಿ ಒಂದು ಒಳ್ಳೆ ಪಾಯಿಂಟ್ ಇಟ್ಟಿದ್ದೀವಿ ಸಿನಿಮಾದಲ್ಲಿ. ಸಿನಿಮಾ ನೋಡಿದ್ರೆ 101% ನೀವು ಸ್ಯಾಟಿಸ್ಫೈ ಆಗ್ತೀರಾ. ಯಾಕಂದ್ರೆ ಇದು ನನ್ನ ಇದು 4ನೇ ಸಿನಿಮಾ. ನಾನು ಬಾಯ್ ಫ್ರೆಂಡ್ ಅಂತ ಒಂದು ಸಿನಿಮಾ ಮಾಡಿದ್ದೆ, 15 ವರ್ಷ ಹಿಂದೆನೇ ಮಾಡಿದ್ದೆ. ಆಗಲೇ ಅದ್ಭುತವಾದ ಯಶಸ್ಸು ಕಂಡಿದ್ದೆ. ಇದು ಅದಕ್ಕಿಂತ 100 ಪಟ್ಟು ಚೆನ್ನಾಗಿದೆ. ಸಾಂಗ್ಸ್ ಅಷ್ಟೇ, 4 ಸಾಂಗ್ ಅದ್ಭುತವಾಗಿ ಬಂದಿದೆ. ಖಂಡಿತ ನಿಮಗೆಲ್ಲ ಒಂದು ಒಳ್ಳೆ ಮನರಂಜನೆ ಕಮ್ ಮೆಸೇಜ್. ಯಾಕೆಂದ್ರೆ ಸೆನ್ಸಾರ್ ಸರ್ಟಿಫಿಕೇಟ್ ಅಲ್ಲಿ ಒಂದು ಕಟ್ಸು ಕೊಟ್ಟಿಲ್ಲ, ಅಷ್ಟು ನೀಟ್ ಸಿನಿಮಾ. ಹಂಗಾಗಿ it is A EPIC ಅಂತ ಹೇಳ್ಬೋದು. ಒಂದು ಪ್ರತಿಯೊಬ್ಬರಿಗೂ ಫ್ಯಾಮಿಲಿ ವಿತ್ ಲವ್ ಇದೆ, ಏನೋ ವಿತ್ ಎಮೋಷನ್ಸ್ ಇದೆ. ದಯವಿಟ್ಟು ಎಲ್ಲ ನೋಡಬೇಕು. ನೋಡಿ ನಮ್ಮ ಸಿನಿಮಾ ತಂಡಕ್ಕೆ, ನಮ್ಮ ನಿರ್ಮಾಪಕರಿಗೆ ಎಲ್ಲರಿಗೂ ಆಶೀರ್ವಾದ ಮಾಡ್ಬೇಕಂತ ಈ ಮೂಲಕ ಕೇಳ್ಕೊತೀನಿ.
Thank you sir, thank you.
ಹಾಂ, ರೆಡಿ, ಸೈಲೆಂಟ್ ಇರಿ ಸರ್ ಸ್ವಲ್ಪ.
ಒಂದು ನಿಮಿಷ ಅಣ್ಣ, ತಗೊಬೇಡ ಮಾಡಿದೆ ಅಣ್ಣ, ಯಾರು ಬೇಡ.
ಹಾಂ, ಓಕೆ.
ಟೇಕ್.
ಎಲ್ರಿಗೂ ನಮಸ್ಕಾರ. ನಾನು ನಿಸರ್ಗ ಅಣ್ಣಪ್ಪ. ನನ್ನ ಮೊದಲನೇ ಸಿನಿಮಾ ರಿಲೀಸ್ ಆಗ್ತಾ ಇರೋದು ಇವತ್ತು ಸಪ್ನಾ ಥಿಯೇಟರಲ್ಲಿ. ಫಸ್ಟ್ ಡೇ ಫಸ್ಟ್ ಶೋಗೆ ನಾವೆಲ್ಲರೂ ಟೀಮ್ ಬಂದಿದ್ದೀವಿ. ಸೊ ಫುಲ್ ಎಂಟೈರ್ ಕ್ರೌಡ್ ನೋಡಿ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಸಿನಿಮಾ ನೋಡಿ ಅದಾದ್ಮೇಲೆ ರೆಸ್ಪಾನ್ಸ್ ಹೇಗಿರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ. ತುಂಬ ಚೆನ್ನಾಗಿರೋ ಸಿನಿಮಾ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾಗೆ. ಎಲ್ಲರೂ ನಿಮ್ಮ ಹತ್ತತ್ರ ಥಿಯೇಟರ್ಗೆ ಹೋಗಿ ನಮ್ಮ ಸಿನಿಮಾನ ನೋಡಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. Thank you.
Shri. So ಇವತ್ತು ನಮ್ಮ ಭಗೀರಥ ಚಿತ್ರತಂಡ ಇಡೀ ಟೀಮ್ ಇಲ್ಲಿ ಫಸ್ಟ್ ಶೋಗೆ ಅಂತ ಸಪ್ನಾ ಥಿಯೇಟರ್ ಬಂದಿದ್ದೀವಿ. ನಮ್ಮೆಲ್ರಿಗೂ ತುಂಬಾ ಖುಷಿ ಆಗ್ತಿದೆ ಇಲ್ಲಿರೋ ಕ್ರೌಡ್ ನೋಡಿ. ಸೊ ನಮ್ಮೆಲ್ರಿಗೂ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಎಲ್ಲರೂ ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ನಮ್ಮನ್ನೆಲ್ಲ ಆಶೀರ್ವದಿಸಬೇಕು ಅಂತ ಕೇಳ್ಕೊಂತೀವಿ.
Thank you. ಹಿಂದೆ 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 ಹೋಗ್ಬಿಡಿ.
ಲವರ್ಸ್ ಬಗ್ಗೆ ಇದೆ, ತುಂಬಾ ಒಳ್ಳೆ ಕಂಟೆಂಟ್ ಇದೆ. ದಯವಿಟ್ಟು ಎಲ್ಲ ನೋಡಿ.
ಚೆನ್ನಾಗಿದೆ ಪಿಕ್ಚರ್.
ಎಲ್ಲರೂ ಬಂದು ಮೂವಿ ನೋಡಿ.
ಸರ್
ತುಂಬಾ ಚೆನ್ನಾಗಿದೆ ಸರ್, ಒಳ್ಳೆ ಮೆಸೇಜ್.
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್. ಈಗಿನ ಇದರಲ್ಲಿ ಮೆಸೇಜ್ ತುಂಬಾ ಚೆನ್ನಾಗಿದೆ.
ಬಿಡು. ಇದೆ.
ಒಳ್ಳೆ ಕಳಕಳಿ ಇರುವಂತ ಸಮಾಜಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಒಳ್ಳೆ ಸ್ಟೋರಿ, ಒಳ್ಳೆ ಆಕ್ಟಿಂಗು, ಸೂಪರ್ ಆಗಿದೆ.
ಓ ಅಣ್ಣ ನಮಸ್ಕಾರ, ಹೆಂಗಿದೆ ಸಿನಿಮಾ?
ತುಂಬಾ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಬಂದಿದೆ. ಒಳ್ಳೆ ಫ್ಯಾಮಿಲಿ, ಕುಟುಂಬ ಸಮೇತ ಎಲ್ಲ ಕುತ್ಕೊಂಡು ನೋಡುವಂತ ಚಿತ್ರ.
ಏನ್ ಹೇಳಕ್ ಬಯಸ್ತೀರಾ ಸರ್?
ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ನಿಮ್ಮ ಮೀಡಿಯಾ ಇದ್ರ ಬಗ್ಗೆನೇ ಬಹಳ ಚೆನ್ನಾಗಿ ತೆಗೆದಿದ್ದಾರೆ. ಮೀಡಿಯಾ ಅವ್ರಿಗೆ ಎಷ್ಟು ತೊಂದರೆ ಆಗುತ್ತೆ ಏನು ಅಂತ ಅದ್ರ ಬಗ್ಗೆನೂ ಚೆನ್ನಾಗಿ ಜಯಪ್ರಕಾಶ್ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. Thank you.
Zindabad Zindabad, super super super, ಒಳ್ಳೆ ಸ್ಟೋರಿ.
ಎಲ್ಲಿ ಬಿಡಿ ಸರ್.
ಸರ್ ಹೆಂಗಿದೆ ಸಿನಿಮಾ? ಏನ್ ಹೇಳಕ್ ಬಯಸ್ತೀರಾ?
ಹಂಗೆ ಹೋಗಿ ಸರ್, ನೋಡ್ಕೊಂಬಂದು ಮಾತಾಡ್ತೀನಿ ಎಲ್ಲಾರು. ಮುಂದೆ ಹೋಗ್ಬಿಡಿ ಸರ್ ನೀವು.
ಸರ್ ಹೆಂಗಿದೆ? ಏನ್ ಮೆಸೇಜ್ ಇದೆಯಮ್ಮ ಸರ್?
ಸರ್, ಭಗೀರಥ ತುಂಬ ಚೆನ್ನಾಗಿದೆ. ಇದೊಂದು ಹೊಸ ಶೈಲಿಯಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇವರು JP ಅವರು ಎರಡನೇ ಚಿತ್ರ ಇದು. ರಾಮ್ ಜನಾರ್ದವರು ತುಂಬ ಚೆನ್ನಾಗಿ ಆಕ್ಷನ್ ಕಟ್ ಹೇಳಿದ್ದಾರೆ. ತುಂಬ ಸ್ಟೋರಿ ಇದೆ. ಮತ್ತು JP sir ಇಲ್ಲಿ ಈ ಫಿಲಮಲ್ಲಿ ಕಾವೇರಿ ವಾಟರ್ ಒಂದು ಮಾತ್ರ ತೋರಿಸ್ಕೊಟ್ಟಿಲ್ಲ, ರಿಯಲ್ ಆಗಿ ಕಾವೇರಿ ಹೋರಾಟ ಮಾಡಿದ್ದಾರೆ ಮೈಸೂರಲ್ಲಿ. ಅದೇ ರೀತಿ ಫಿಲಮಲ್ಲಿ ಕೂಡ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಜೈ ಭಗೀರಥ, ಜೈ ಹಿಂದ್, ಜೈ ಕರ್ನಾಟಕ.
ಹಂಗೆ ಸೆಂಟರ್ ಕೈ ಹಾಕಿ ಬಿಡಿ.
ಕನ್ನಡ ಉಳಿಸಿ ಬೆಳೆಸಿ, ಕನ್ನಡ ಫಿಲಮ್ ಅನ್ನು ಉಳಿಸಿ, ಬೇರೆ ಭಾಷೆಗಳು ಇದು ಮಾಡಬಾರ್ದು. ಅದರಿಂದ ಕನ್ನಡದ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ, ಕಾವೇರಿ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ, ಲಂಚ ಹೊಡೆಯೋದು ನಿಲ್ಲಿಸಿ ಅಂತ ಹೇಳಿದ್ದಾರೆ.
ಮೂವಿ ತುಂಬ ಚೆನ್ನಾಗಿತ್ತು. ಎಸ್ಪೆಷಲಿ ನಮಗೆ ರಾಧಾ ಅವರ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು. ಓವರ್ ಆಲ್ ನೈಸ್ ಮೂವಿ.
ತುಂಬ ಚೆನ್ನಾಗಿದೆ ಸರ್ ಮೂವಿ. ಮೂವಿ ಬಂದು ನಮ್ಮ ಅಣೆಕಟ್ಟು ಬಗ್ಗೆ ಮಾತಾಡಿದ್ದಾರೆ, ತುಂಬ ಚೆನ್ನಾಗಿದೆ, ಆಗಿದೆ. ಏನಂದರೆ ಈ ಥರ ಮೂವಿ ಖುಷಿ ಆಗುತ್ತೆ. ಒಳ್ಳೆ ಮೂವಿ ಕೊಟ್ಟಿದ್ದಾರೆ ಕನ್ನಡದಲ್ಲಿ. ಹೀರೋಯಿನ್ ಅಷ್ಟೇ ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮ್ಮಂಥ ಮೇನು ನಿಮ್ಮ ಪತ್ರಕರ್ತರು ನೋಡೋಂಥ ಮೂವಿ. ಮೇನ್ ಪತ್ರಕರ್ತರು ಎಷ್ಟು ಕಷ್ಟಪಟ್ಟು ನೀವು ಮಾಡ್ತೀರಾ ಜನರಿಗೋಸ್ಕರ ಏನೋ ಮಾಡ್ತೀರಾ, ಬಟ್ ನಿಮಗೆ ಫಸ್ಟ್ ಸೇಫ್ ಇಲ್ಲ. ಅದ್ರ ಬಗ್ಗೆ ತುಂಬ ಚೆನ್ನಾಗಿದೆ. ಖುಷಿ ಆಯಿತು ಸರ್ ಮೂವಿ ನೋಡಿ. Thank you so much.
Sir ಇಲ್ಲ ಇಲ್ಲ ಇಲ್ಲ, ಈ ಕಡೆ ಇರ್ಲಿ, ಆ ಕಡೆ ಇಲ್ಲ. ಇಲ್ಲಿ ಬನ್ನಿ ಸರ್, ಹೇಳಿ ಸರ್.
ಬಹಳ ಚೆನ್ನಾಗಿದೆ. ಇವತ್ತಿನ ಪ್ರಮುಖ ಪ್ರಸ್ತುತ ಘಟನೆಗಳನ್ನು ಆಧರಿಸಿ ಈ ಸಿನಿಮಾ ಮಾಡಿದ್ದಾರೆ. ಬಹಳ ಅತ್ಯುತ್ತಮವಾದಂಥ ಮೆಸೇಜ್ ಕೊಟ್ಟಿದ್ದಾರೆ. ಜನ ಬಂದು ಇದನ್ನು ನೋಡಬೇಕು, ಖಂಡಿತ ಚೆನ್ನಾಗಿದೆ, ಸೂಪರ್.
ಅಣ್ಣ, ಕ್ಯಾಮ್ರಾ ಹಿಂದೆ
ಮೇಡಮ್ ಹೆಂಗಿದೆ ಸಿನಿಮಾ?
ತುಂಬಾ ಚೆನ್ನಾಗಿದೆ, ಸ್ಟೋರಿ ತುಂಬಾ ಚೆನ್ನಾಗಿದೆ. ಎಲ್ಲ ಸಪೋರ್ಟ್ ಮಾಡಬೇಕು ಎಲ್ಲ.
ತುಂಬಾ ಚೆನ್ನಾಗಿದೆ. ಎಲ್ಲರೂ ಆಡಿಯನ್ಸ್ ತುಂಬ ಖಂಡಿತ ನೋಡಲೇಬೇಕು. ಎಲ್ಲರೂ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. ಒಳ್ಳೆ ಮೆಸೇಜ್ ಇದೆ.
Super family entertainment movie.